ಸರ್, ಈಗ ಪ್ರ ಪ್ರೆಸೆಂಟು ಹತ್ತು ವರ್ಷ ಇಪ್ಪತ್ತು ವರ್ಷದವ್ರಿಗೆಲ್ಲ ಹೃದಯಾಘಾತ ಆಗ್ತಾಯಿದೆ. ಅದಕ್ಕೆ ಯೋಗದಲ್ಲಿ ಯಾವ್ದಾದ್ರು ಬೆಸ್ಟ್ ಆಸನ ಇದೆಯಾ?
ಏನು ಹೇಳಿ, ಯಾರಿಗೆಲ್ಲ ಹೃದಯಾಘಾತ ಆಗ್ತಾ ಇರುತ್ತೆ ಅವರಿಗೆ ಇದು ತುಂಬ ಬೆಸ್ಟ್ ಆಸನ. ಸುಮ್ಮನೆ ನಾವು ಅದು ಇದು ಮಾಡೋ ಬದಲು ಸೂರ್ಯ ನಮಸ್ಕಾರ ಬೆಸ್ಟ್ ಆಸನ. ಎಲ್ಲರೂ ಮಾಡ್ತೀರಾ? ಡೈಲಿ ಮಾಡಬೇಕು. ಮತ್ತು ನೋಡಿ, ಈ ವಯಸ್ಸಲ್ಲಿ ನೀವು ಸಿಗರೇಟ್ ಸೇದಬಾರ್ದು, ಎಣ್ಣೆ ಕುಡಿಬಾರ್ದು. ಈ ವಯಸ್ಸಲ್ಲಿ ಅಂತಲ್ಲ, ನೀವು ಯಾವಾಗಲೂ ಕಲೀಲೇಬಾರ್ದು. ಹೃದಯಾಘಾತಕ್ಕೆ ಸೂರ್ಯ ನಮಸ್ಕಾರ ಮಾಡೋದು ತುಂಬ ಬೆಸ್ಟು. ಓಕೆ, ಈಗ ಸೂರ್ಯ ನಮಸ್ಕಾರ ತೋರಿಸ್ಕೊಡ್ತೀನಿ ಒಂದ್ಸಲ, ನೀವು ಹಂಗೆ ನೋಡ್ಕೊಳ್ಳಿ, ಓಕೆನಾ? ಫಸ್ಟು ಮ್ಯಾಟಿಂದ ಮುಂದೆ ಬಂದು ನಿಂತ್ಕೋಬೇಕು. ನಮಸ್ಕಾರಾಸನ. ಎರಡು ಕೈಗಳನ್ನ ಜೋಡಿಸ್ಕೋಬೇಕು, ಮುಂದೆ ನೋಡಬೇಕು, ಅರ್ಥ ಆಯ್ತಾ? ನೆಕ್ಸ್ಟ್ ಊರ್ಧ್ವ ಹಸ್ತಾಸನ. ಉಸಿರನ್ನ ತಗೊಂಡು ಕತ್ತನ್ನು ಹಿಂದೆ ಹಾಕಬೇಕು, ಕೈ ಸ್ಟ್ರೈಟ್ ಮಾಡ್ಕೋಬೇಕು, ಅರ್ಥ ಆಯ್ತಲ್ಲ? ಇದರಲ್ಲಿ ಕುತ್ತಿಗೆಯ ಭಾಗವನ್ನು ಗಮನಿಸ್ಕೋಬೇಕು. ನೆಕ್ಸ್ಟ್ ಉಸಿರನ್ನು ಹೊರ ಹಾಕ್ತಾ ಪಾದ ಹಸ್ತಾಸನ. ಕತ್ತನ್ನು ಮುಂದೆ ಹಾಕಬೇಕು, ಎರಡೂ ಕೈ ಹಸ್ತಗಳಿಂದ ಭೂಮಿಯನ್ನು ತಾಗಿಸ್ಬೇಕು. ಇದು ಸೊಂಟದ ಭಾಗವನ್ನು ಗಮನಿಸ್ಕೋಬೇಕಿಲ್ಲಿ. ನೆಕ್ಸ್ಟ್ ಬಲ ಏಕಪಾದ. Very good. ಬಲಗಾಲು ಇಲ್ಲೇ ಇರಬೇಕು. ಎರಡೂ ಕೈಗಳ ಮಧ್ಯೆ ಬಲಪಾದವನ್ನು ಮಡಗಿ ಎಡಪಾದವನ್ನು ಹಿಂದೆ ಹಾಕ್ಕೋಬೇಕು, ಕತ್ತನ್ನು ಹಿಂದೆ ಹಾಕಬೇಕು. ಇದು ಅಷ್ಟೇ, ಇಲ್ಲಿ ಶೋಲ್ಡರ್ ಭಾಗವನ್ನು ಗಮನಿಸ್ಕೋಬೇಕು, ಕುತ್ತಿಗೆಯ ಭಾಗವನ್ನು ಗಮನಿಸ್ಕೋಬೇಕು. ನೆಕ್ಸ್ಟ್ ಪರ್ವತಾಸನ. ಉಸಿರನ್ನು ಹೊರ ಹಾಕ್ತಾ ಪರ್ವತಾಸನ, ಕತ್ತನ್ನು ಒಳಗಡೆ ಹಾಕಬೇಕು. ಇಲ್ಲಿ ಎರಡೂ ಪಾದಗಳನ್ನ ಕೂಡಿಸಿ ಭುಜಂಗಾಸನ. ಉಸಿರನ್ನ ತಗೋತಾ ಭುಜಂಗಾಸನ, ಓಕೆನಾ? ಇಲ್ಲಿ ಕತ್ತನ್ನು ಸೊಂಟವನ್ನು ಎತ್ತಿ ಕತ್ತನ್ನು ಹಿಂದೆ ಹಾಕಬೇಕು. ಈ ಕೈ ಸ್ಟ್ರೈಟ್ ಮಾಡಬಾರ್ದು, ಸ್ವಲ್ಪ ಫೋಲ್ಡ್ ಮಾಡಬೇಕು. ಹಾಂ, ಹೀಗೆ. ಇದು ಭುಜಂಗಾಸನ. ಇದು ಅಷ್ಟೇ, ಸೊಂಟದ ಭಾಗವನ್ನು ಗಮನಿಸ್ಕೋಬೇಕು. ನೆಕ್ಸ್ಟ್ ಮತ್ತೆ ಪರ್ವತಾಸನ. ಕತ್ತನ್ನು ಒಳಗಡೆ ಹಾಕಬೇಕು. ಸೇಮ್ ಸೊಂಟವನ್ನು ಕತ್ತನ್ನು ಒಳಗಡೆ ಹಾಕಿ ಒಕ್ಕಳ ಭಾಗವನ್ನು ನೋಡ್ಕೋಬೇಕು. ನೆಕ್ಸ್ಟ್ ಎಡ ಏಕಪಾದ. ಎಡ ಏಕಪಾದ, ಎರಡೂ ಕೈಗಳ ಮಧ್ಯೆ ಪಾದ ಇರಬೇಕು, ಕತ್ತನ್ನು ಹಿಂದೆ ಹಾಕಬೇಕು, ಉಸಿರನ್ನ ತಗೊಂಡು ಕತ್ತನ್ನು ಹಿಂದೆ ಹಾಕಬೇಕು. ನೆಕ್ಸ್ಟ್ ಪಾದಹಸ್ತಾಸನ. ಉಸಿರನ್ನು ಹೊರ ಹಾಕ್ತಾ ಪಾದಹಸ್ತಾಸನ. ಓಕೆ, ಇಲ್ಲಿ ಸೊಂಟದ ಭಾಗವನ್ನು ಗಮನಿಸ್ಕೋಬೇಕು. ನೆಕ್ಸ್ಟ್ ಊರ್ಧ್ವಹಸ್ತಾಸನ. ನೆಕ್ಸ್ಟ್ ನಮಸ್ಕಾರಾಸನ. ರಿಲ್ಯಾಕ್ಸ್.